ಯಪ್ಪ, ಹಿಂಗ ಯಾಕೆ ಕುಂದಿರ್ತಿದಿ? ಹುಡುಗನ ತಮ್ಮನ ತಲೆ ಹೋಗಿ ರೊಕ್ಕ ಇಸ್ಕೊಂಡು ಹುಡುಗರು ತೋರಿಸ್ಕೊಂಬಾ.
ಅಲ್ವೇ, ಅವ ನನಕಿಂತ ಸಣ್ಣ ಅದ, ನಾವು ಹ್ಯಾಂಗ್ ಕೇಳೋದು?
ಕೇಳ್ಬೇಕು, ಮಾತಿಗೆ ಬಂದರ. ಹಾ.
ಜಗೋ, ನಿಮ್ಮ ಅಣ್ಣ ಬರಕತ್ತ ನೋಡು.
ಮುತ್ಯ, ಅವ ಬರದ ರೊಕ್ಕ ಕೇಳಕ ಬರ್ತಾನವ. ಸುಮ್ ರೊಕ್ಕ ತೊಗೊಂಡು ಇಟ್ಕೊಂಡ್ಬಿಡ ಇಲ್ಲಿ.
ತಮ್ಮ, ಸ್ವಲ್ಪ ನಿನ್ನ ಬಲ್ಲಿ ಒಂದ್ ಸ್ವಲ್ಪ ರೊಕ್ಕದ ಕೆಲಸ ಇತ್ತು, ಬಂದಿದ್ದೆ.
ಅಯ್ಯೋ, ಏನು ಮಾರಾಯ, ರೊಕ್ಕ ಇಲ್ಲಾರ್ದಾಗ ಬಂದ್ಬಿಟ್ಟೆ ಅಲ್ಲ. ಹೊಸ ಮಾಲ್ ಗಿಲ್ ತಂಬಂದು ಹಾಕ್ಬಿಟ್ಟಿನಿ ಈಗ. ಬಂದ್ರೆ ಹೆಂಗ್ ಮಾಡೋದು ಮತ್ತೆ?
ಇಲ್ಲ, ಮಗ್ ಆರಾಮಿದ್ದಿಲ್ಲ, ಅದಕ್ಕೆ ರೊಕ್ಕ ಸಲಾಗಿ ಬಂದಿದ್ದೆ.
ಮೊದ್ಲಾರ ಬಂದ್ರ ಕೊಟ್ಟು ಬಿಡ್ತಿದ್ದೆ, ಮತ್ತೆ ಈಗ ನಾ ಮಾಲ್ ಹಾಕ್ಬಿಟ್ಟು ನಾ ಹೆಂಗ್ ಮಾಡ್ಲಿ ಈಗ?
ಈಗ ರೊಕ್ಕ ಇಲ್ಲ ಅಂದೇನ?
ಇಲ್ಲ ಯಪ್ಪ, ರೊಕ್ಕನ ಇಲ್ಲ, ಏನ್ ಮಾಡೋದು? ಹೆಂಗ್ ಮಾಡಮ್ಮ ನೋಡು.
ಆಯ್ತು, ಸರಿ ಆಯ್ತು.
ಹಾ?
ಆಯ್ತು ಆಯ್ತು.
ಬಾ ದೋಸ್ತ, ಬಾ ಒಳ ಬಾ. ಯಾಕ ಬಂದಿಯಲ್ಲ?
ಸ್ವಲ್ಪ ಅಮೌಂಟ್ ಬೇಕಾಗಿತ್ತು ನೋಡೋಣ.
ಎಷ್ಟಪ್ಪ?
1 ಲಕ್ಷ ಬೇಕಾಗಿತ್ತು.
ಎದಕ್ಕ?
ಸ್ವಲ್ಪ ಹೊರಗೆ ಹೋದಿತ್ತು, ಅದಕ್ಕೆ ಅರ್ಜೆಂಟ್ ಬೇಕಾಗಿತ್ತು 1 ಲಕ್ಷ ರೂಪಾಯಿ.
1 ಲಕ್ಷ ಬೇಕಾ?
ಹಾಂ.
1 ಲಕ್ಷ ಸಾಕ, ಮತ್ತೆ ಹೆಚ್ಚು ಬೇಕಾ?
ಸಾಕು ಸಾಕು, 1 ಲಕ್ಷ ಸಾಕು.
ಸಾಕಾ?
ಹಾಂ.
ಹಾಕ್ಬಿಡ್ತೀನಿ ನೋಡಿ ಈಗ.
ಹಾಕು, ಪುಣ್ಯ ಬರ್ತು ಮತ್ತೆ.
ಹಾಕಿ ನೋಡು.
ನಿನಗೆ ಒಂದಿದೊಂದು 2-3 ತಿಂಗಳದಾಗ ಒಳ್ಳೆ ನಿನಗೆ ಒಳ್ಳೆ ರಿಟರ್ನ್ ಕೊಟ್ಬಿಡ್ತೀನಿ ಅಮೌಂಟ್.
ಕೊಡಕತ್ತ ಹೋಗ ದೋಸ್ತ.
ಇಲ್ಲ, ಕೊಡು, ಮತ್ತೆ ಹೇಳಿ ಹೋಗ್ಬೇಕಲ್ಲ.
ಆಯ್ತು ಆಯ್ತು ಆಯ್ತು, ಕೊಡಕತ್ತ ಹೋಗು. ಹಾ, ಹೋಗ.
ಅಲ್ಲೋ, ನಿಮ್ಮ ಅಣ್ಣ ಬಂದ್ರೆ ಕೇಳಿದ್ರ ರೊಕ್ಕ ಕೊಡ್ಲಿಲ್ಲ, ನೀ ದೋಸ್ತ ಕೊಟ್ಬಿಟ್ಟಲ್ಲ ಲಕ್ಷ ರೊಕ್ಕ, ಹೆಂಗಾಯ್ತು? ಹಾಂ.
ಅಲ್ಲೋ ಮತ್ತೆ ಅವ ನಮ್ಮ ಅಣ್ಣಗ ಬರೇ ರೊಕ್ಕ ಒಯ್ದು ಗೊತ್ತೈತೆ ಅವಾಗ. ಬಾಳೆ ದುಡಿದು ಕೊಡ್ಬೇಕನ್ನೋದು ಅರುಣೆ ಅಲ್ಲ. ಅಲ್ಲೋ ಮತ್ತೆ ಅವ ನಮ್ಮ ದೋಸ್ತವ. ಅವ್ರ ದೋಸ್ತು ಮತ್ತು ದೋಸ್ತಿ ಕೊಡಾರ, ಮತ್ತೆ ಯಾರಿಗೆ ಕೊಡ್ತಾರೆ? ಅಣ್ಣದಾರ ಹಿಂಗದಾರ. ಅದಕ್ಕ ದೋಸ್ತಿ ಕೊಟ್ಟಿನಿ ನಾ, ಎದಕ್ಕೆ ಆದತ್ತು ನಾಲ್ಕು ಬರ್ತದ ಕೊಟ್ಟಿರ್ತೇವೆ ಅವ್ರಿಗೆ. ಇವ್ ಮನೇನ ಕೊಡಲ್ಲ ಅವ್ರು ಅಣ್ಣದಾರು, ಅದು ಕೊಟ್ಟಿಲ್ಲ ಅವಾಗ.
ನೀ ನಿಮ್ಮ ರೊಕ್ಕ ನೀವು ಹೆಂಗಾರ ಇದು ಮಾಡಪ್ಪ, ನಿಮ್ಗೆ ಹೆಂಗೆ ಅನುಕೂಲ ಆಗತ್ತೆ ಹಂಗೆ ಮಾಡ್ರಿ.
ನೋಡು, ತಿಳ್ಕೊ ನೀನೇ.
ರೊಕ್ಕ ನಿನ್ನುವಲ್ಲ.
ರೊಕ್ಕ ನನವ ಕರೆ, ಅಣ್ಣದಾರ ಹಿಂಗದಾರ ಅಂತ ಹೇಳಕತ್ತೀನಿ ನಿನಗ. ದೋಸ್ತ್ರು ಬೇಕು ನಮಗ.
ನಿಮ್ಗೆ ಹೆಂಗೆ ಅನುಕೂಲ ಆಗತ್ತೆ ಹಂಗೆ ಮಾಡ್ರಿ.
ದೋಸ್ತ್ರು ನಾಳೆ.
ಯಾಕೆ ಜಗ್ಗು ಮೆತ್ತಗೆ ಕುಂತಿಯಲ್ಲ?
ಏನ್ ಮಾಡೋದು ಮತ್ತೆ, ಎಲ್ಲ ದಂಧನಿಲ್ಲ ಏನಿಲ್ಲ, ರೊಕ್ಕನಿಲ್ಲ, ಏನ್ ಮೆತ್ತಗೆ ಬಿಡೋದು. ಮಾಲ್ ತರಬೇಕು, ರೊಕ್ಕ ಇಲ್ಲ, ಹೆಂಗ್ ಮಾಡೋದು?
ಮೊನ್ನೆ ನೀನು ರೊಕ್ಕ ಕೊಟ್ಟಿದ್ದಲ್ಲ 1 ಲಕ್ಷ ರೂಪಾಯಿ, ಅವ ಬಂದ ನೋಡು.
ಅಂದಾನ? ಹಲೋ ದೋಸ್ತ, ಎಲ್ಲಿದೆಪ್ಪ? ದೋಸ್ತ, ಮಾಲ್ ತರಬೇಕು, ಒಂದ್ ರೊಕ್ಕಾರ ಕೊಡು, ಮೊನ್ನೆ ಇಸ್ಕೊಂಡು ರೊಕ್ಕ ಕೊಡು.
ಹೇಳಣ್ಣ. ಕೊಡ್ತಾಡ, ನಾ 1 ಲಕ್ಷ ರೂಪಾಯಿ ಕೊಡ್ತೀನಿ, ನಿನಗೇನು ಮುನ್ಗಂಟೆ ಮಾಡಲ್ಲ. ಈಗ ಬಂದಿನಿ ಊರಿಗೆ, ಸ್ವಲ್ಪ ಲಾಟಿನ ಕೆಲಸ ಐತೆ, ಅದು ಮುಗ್ಸೊಂದು ಕೇಸ್ ಬಂದು ನಿನಗೆ ಕೊಡ್ತೀನಿ ರೊಕ್ಕ. ಏನೈತೆ? ಏ, ಕೊಡ್ತೀನಿ ಅವಳು ಮರ, ತಪ್ಸಂಗಿಲ್ಲ, ಆಯ್ತಿಲ್ಲ. ನಂಬಿಕೆ ಮ್ಯಾಗ ಕೊಟ್ಟೆ ಅಂದ್ರೆ ಕೊಡತ್ತೀನಿ, ಆಯ್ತಿಲ್ಲ. ಸರಿ ಸರಿ.
ಓ, ನಾನು ಚಲೋ ಮಾಡಿನಪ್ಪ ಕೆಲಸ.
ಏನಪ್ಪ, ಅವರು ಕಷ್ಟ ಬಂದ ಅಂತ ರೊಕ್ಕ ಇಸ್ಕೊಂಡೋಗ್ಯಾರ. ಈಗ ನಮಗ್ ಕಷ್ಟ ಬಂದೈತಿ, ನಮಗ ಹೊಯ್ಕೊಂಡ್ರೆ ಫೋನ್ ಕಟ್ ಮಾಡಕತ್ತಾರ. ನಾವೇನು ಹೊಯ್ಕೊಂಡ ಮನೆ ನಿಂತ್ಕೊಂಡು.
ಜಗೋ, ನಿಮ್ಮ ಅಣ್ಣ ಬಂದ್ ನೋಡು.
ಇಲ್ಲ ಅಂತ ಹೇಳ್ಬಿಡಪ್ಪ.
ನಮ್ಮ ತಮ್ಮ ಇಲ್ಲನ್ರಿ?
ಇಲ್ಲವ.
ಹೌದ್ರಾ? ಇವು ನಮ್ಮ ತಮ್ಮ ಕೊಟ್ಬಿಡ್ರಿ ರೊಕ್ಕ ಇವು.
ಯಾಕಲ್ಲ?
ಅವ್ ಕಷ್ಟ ಅದ ಅನ್ನೋದು ಗೊತ್ತಾದ್ ನನಗ.
ಹಾಂ.
ಮತ್ತೊಬ್ರು ಬಂದ್ರೆ ತಿಳಿಸ್ತಾರೆ ನನಗ. ಅವು ಕೊಟ್ಬಿಡ್ರಿ ಅವಾಗ.
ಹಾಂ, ಯಾಕಲ್ಲ ಯಾಕಲ್ಲ.
ನಮ್ಮ ತಮ್ಮ ಕೊಡ್ರಿ.
ಆಯ್ತು.
ಅಣ್ಣ, ಇಲ್ಲೇ ಇದೀನಿ.
ನಿನಗೆ ನನಗೆ ಕಷ್ಟ ಬಂದ ಟೈಮ್ ನೀ ರೊಕ್ಕ ಕೊಟ್ಟಿಲ್ಲ ಅಂತ ಕೇಸಿ ನನಗೇನು ಸಿಟ್ಟು ಮಾಡ್ಕೊಂಡಿಲ್ಲ. ನಿನಗೆ ತ್ರಾಸ ಐತೆ ಅನ್ನೋದು ನನಗೆ ಗೊತ್ತಾತು. ಅದ ನನಗೆ ಮತ್ತೊಬ್ರು ಸುದ್ದಿ ಬಂತದು, ಹಿಂಗ ನಿಮ್ಮ ತಮ್ಮ ಭಾಳ ಕಷ್ಟದಾಗ ಅದಾನ ಅಂತ ಕೇಸಿ. ಅದಕ್ಕೇನಿಲ್ಲ, ನಾ ಕೊಟ್ಟಿನ ರೊಕ್ಕ ಇವ್ರ ಕೈಯಾಗ, ರೊಕ್ಕ ಇಸ್ಕೋ. ಅದಲ್ಲ, ನನಗ ದೊಡ್ಡ ಸ್ಥಾನ ಐತೆ ಅಂದ್ರ ಅಣ್ಣ ಅಂದ್ರ ಹಿರಿಯ ಅಣ್ಣಪ್ಪ ಅಂತ ತಂದೆ ಸ್ಥಾನ ಐತೆ ಆಯ್ತಿಲ್ಲ. ನನಗೆ ನಮ್ಮ ಅಣ್ಣ ನಾ ಕೊಟ್ಟಿಲ್ಲ, ಹ್ಯಾಂಗ್ ಮಾಡೋದು ಅಂತ ವಿಚಾರ ಮಾಡಕ್ ಹೋಗ್ಬೇಡ. ಯಾವಾದ್ರೂ ಕಷ್ಟ ಬಂದ್ರು ನನಗೆ ಫೋನ್ ಹಚ್ಚು, ನಾ ಕೊಡ್ತೀನಿ ರೊಕ್ಕ.
ಆಯ್ತು.
ಆಯ್ತು.
ಮನೆಯವ್ರಾದ್ರು ನಿಮ್ಮ ಅಣ್ಣ ಆದ ಹೊರತಾಗಿ ಮತ್ತೆ ಯಾರು ಹೊರಗಿನ ಮಂದಿ ಯಾರು ಅಲ್ಲಿ ನೋಡಿ ನಿನಗೆ ಒಟ್ಟ ಸಹಾಯಕ್ಕ.
ಮತ್ತೆ ನಮ್ಮ ಅಣ್ಣ ಕಷ್ಟಕ್ಕೆ ನಾ ಆಗಿಲ್ಲ, ನನ್ನ ಕಷ್ಟಕ್ಕೆ ನಮ್ಮ ಅಣ್ಣ ಆಗ್ಯಾನ.
ನಿನಗ ತಮ್ಮ ಆಗಲಿಲ್ಲ, ನಿನಗೆ ಎಂಥ ಗುಣ ಇದ್ದಿತ್ತು? ಹೋಗಿ ರೊಕ್ಕ ಕೊಟ್ಟು ಹೌದು ಮಾಡಿ ಅಲ್ಲ ಮಾಡಿ ಬಂದು.
ಅಲ್ಬೇ, ನಾನು ಆಗ್ಲಿಕ್ಕಪ್ಪ ಅಂದ್ರೆ ಮತ್ತೆ ಯಾರು ಆಗ್ಬೇಕು ಅವಾಗ? ನಾವ್ ಇರೋದೇ ಇಬ್ರು ಅಣ್ಣ ತಮ್ಮ ಆಡಿನ ಮೇಲೆ ಇದ್ದಂಗೆ ಅದೀವಿ, ಹೌದಿಲ್ಲ? ಅವಾಗ ನಾನು ಆಗ್ಬೇಕು, ನನಗೆ ಅವಾಗ ಆಗ್ಬೇಕು. ನನ್ನ ಟೈಮ್ನಾಗ ಅವ್ನ ಬಲ್ ರೊಕ್ಕ ಇರ್ಲಿಕ್ಕಿಲ್ಲ, ಅದಕ್ಕೆ ಅವ ಆಗಿಲ್ಲ. ಅವಾಗ ನಾ ಆಗ್ಲೇಬೇಕಲ್ಲ. ಅದು ಒಂದು. ಅವಾಗ ನಾ ಆಗ್ಲಿಕ್ಕಪ್ಪ ಅಂದ್ರೆ ಮತ್ತೆ ಯಾರು ಹೊರಗ್ಲಾರ ಆಗಾರದಾರ. ಸಾಕು, ಅವಪ್ಪ ಚಂದ ಇದ್ರೆ ಸಾಕು, ಅವ ಎಲ್ಲೇ ಇರ್ಲಿ ಆರಾಮಿದ್ರೆ ಸಾಕು ನನಗೆ. ಅವನ ಕಷ್ಟ ಎಷ್ಟು ಬಂದ್ರು ನಾ ಅದು ನಾ ಹೋಳ ಮಾಡ್ತೀನಿ ನೋಡೋದು. ಆ ಪರಮಾತ್ಮ ನನ್ನ ಬಲೆ ಅಂತ ಶಕ್ತಿ ಕೊಟ್ಟಾನ, ಆಯ್ತಿಲ್ಲ?